ಮೇಲ್ಮನೆಯಲ್ಲಿ ಬುದ್ಧಿಜೀವಿಗಳ ಒಂದು ಸಭೆ ಅದು. ಈ ಸಭೆಯಲ್ಲಿರ್ತಕ್ಕಂಥವರು ಎಲ್ಲ ಒಂದು ಬೇರೆ ಬೇರೆ ಕ್ಷೇತ್ರಗಳಲ್ಲಿ ಗಣನೀಯವಾಗಿ ಕೆಲಸ ಮಾಡಿರ್ತಕ್ಕಂಥವ್ರನ್ನ ಈ ಒಂದು ಇದಕ್ಕೆ ಆಯ್ಕೆ ಮಾಡ್ತಾರೆ. ಆ ಮುಖಾಂತರ ನಮ್ಮ ತಾಲೂಕಿನವರೇ ಆದಂಥ ರಾಮೋಜಿಗೌಡರು ಇವತ್ತು ಚುನಾವಣೆಯಲ್ಲಿ ಸ್ಪರ್ಧಿಸಿದ್ದಾರೆ. ಎರಡು ಸಾರಿ ಕಳೆದ ಚುನಾವಣೆಯಲ್ಲಿ ಅವರು ಅಲ್ಪ ಮತಗಳಿಂದ ಸೋತಿದ್ದು. ಈಗ ನಮ್ಮ ತಾಲೂಕಿನವರು ಈಗ 36 ತಾಲೂಕು ಸೇರಿದೆ ಈ ಒಂದು ಚುನಾವಣೆಗೆ. 36 ತಾಲೂಕಿನ ಜನರು ಕೂಡ ಇದಕ್ಕೆ ಪದವೀಧರರು ವೋಟ್ ಮಾಡಬೇಕು. ಆದರೆ ರಾಮೋಜಿಗೌಡರು ನಮ್ಮ ತಾಲೂಕಿನವರೇ ಆಗಿರೋದ್ರಿಂದ ನಾವೆಲ್ಲರೂ ಕೂಡ ಈಗ ಸರ್ಕಾರ ಇದೆ, ಸರ್ಕಾರ ಇರೋದ್ರಿಂದ ನಾವೆಲ್ಲರೂ ಕೃಷಿ ಮಾಡಿದ್ರೆ ಈಗ ಮೊನ್ನೆ ತಾನೇ ಕಳೆದ ಚುನಾವಣೆಯಲ್ಲಿ ನಮ್ಮ ಪುಟ್ಟಣ್ಣನವರು ಈ ಚುನಾವಣೆಯಲ್ಲಿ ಸ್ಪರ್ಧಿಸಿ ಗೆದ್ದರು. ಇವತ್ತು ಅವರ ಸಹಕಾರ ಕೂಡ ನಮ್ಗಿರೋದ್ರಿಂದ ನಾವು ನಿಜವಾಗ್ಲೂ ಕೂಡ ಈಗ ಎನ್ರೋಲ್ ಮಾಡೋದರ ಮುಖಾಂತರ ನಮ್ಮ ರಾಮೋಜಿಗೌಡರು ಸಾಕಷ್ಟು ಸುಮಾರು ಒಂದು ವರ್ಷದಿಂದ ಇದೇ ಒಂದು ಕೆಲಸ ಕಾರ್ಯಗಳನ್ನು ಮಾಡ್ಕೊಂಡು ಬಂದಿದ್ದಾರೆ. ಇದರಲ್ಲಿ ಚುನಾವಣೆಯಲ್ಲಿ ಅರ್ಹರಾಗಿರ್ತಕ್ಕಂಥವರು ಇವರು ಮಾತ್ರ, ಕೆಲವು ಪದವೀಧರರು. ಆ ಪದವೀಧರರು ಎಲ್ಲೆಲ್ಲಿದ್ದಾರೆ ನಮ್ಮ ನಮ್ಮ ಪಂಚಾಯತ್ ವ್ಯಾಪ್ತಿಗಳಲ್ಲಿ ನಾವು ಆ ವೋಟರ್ ಲಿಸ್ಟನ್ನು ಬ್ಲಾಕ್ ಅಧ್ಯಕ್ಷರು ಮತ್ತು ನಮ್ಮ ಶಿವಣ್ಣನವರ ಮುಖಾಂತರ ಪಡ್ಕೊಂಡು ಅವರನ್ನು ಅಚ್ಚುಕಟ್ಟಾಗಿ ಇವತ್ತು ನಮ್ಮ ಆನೇಕಲ್ ತಾಲೂಕಿನಲ್ಲಿ ಒಂದು ಮೂರು ನಾಲ್ಕು ಬೂತ್ ಇರ್ತಾರೆ ಅಷ್ಟೇ. ಆ ಬೂತ್ಗಳಲ್ಲಿ ಅವ್ರನ್ನ ಕರ್ಕೊಂಡ್ಬಂದು ವೋಟ್ ಮಾಡಿಸಿ ಅವ್ರ ಮನವೊಲಿಸಿ ಮಾಡೋದ್ರ ಮುಖಾಂತರ ನಮ್ಮ ಸರ್ಕಾರಕ್ಕೆ ಏನು ಕೆಳಮನೆಯಲ್ಲಿ ನಾವು ತೀರ್ಮಾನ ಮಾಡ್ತೀವಿ, ಅದು ಮೇಲ್ಮನೆಯಲ್ಲಿ ಪಾಸಾದರೆ ಮಾತ್ರ ಅದು ಕಾನೂನು ಕಾಯ್ದೆಯಾಗಿ ಮಾರ್ಪಡ್ತದೆ. ಆದ್ದರಿಂದ ಆ ಸರ್ಕಾರಕ್ಕೆ ಇದು ಮುಜುಗರ ತರ್ತಕ್ಕಂಥ ಮತ್ತು ಸರ್ಕಾರದ ಒಂದು ಎಲ್ಲ ಬಿಲ್ಗಳನ್ನು ಪಾಸ್ ಮಾಡ್ತಕ್ಕಂಥ ಒಂದು ಮೇಲ್ಮನವಿ ಇದು. ಆ ಒಂದು ಕ್ಷೇತ್ರವನ್ನು ನಾವು ಗಳಿಸಿದ್ದಾದರೆ ನಿಜವಾಗ್ಲೂ ಕೂಡ ಸರ್ಕಾರಕ್ಕೆ, ನಮ್ಮ ಸಿದ್ದರಾಮಯ್ಯನವರಿಗೆ, ಡಿ.ಕೆ. ಶಿವಕುಮಾರ್ ಅವ್ರಿಗೆ ಎಲ್ರಿಗೂ ಕೂಡ ಅನುಕೂಲ ಆಗ್ತದೆ. ನಮ್ಮ ತಾಲೂಕು ಕೂಡ ಒಳ್ಳೆ ಕೆಲಸ ಕಾರ್ಯಗಳಾಗ್ತದೆ ಅಂತ ಈ ಸಂದರ್ಭದಲ್ಲಿ ತಿಳಿಸ್ತಾ, ತಾವೆಲ್ಲರೂ ಕೂಡ ಆಯಾ ಪಂಚಾಯತ್ ವ್ಯಾಪ್ತಿನಲ್ಲಿ ನಿಮ್ಮಲ್ಲಿ ಏನೇನು ಅಲ್ಲಿ ವೋಟರ್ ಲಿಸ್ಟ್ನಲ್ಲಿ ಇರ್ತಾರೆ ಅವ್ರನ್ನೆಲ್ಲ ಕರ್ಕೊಂಡ್ಬಂದು ವೋಟ್ ಮಾಡಿಸ್ಬೇಕು ಅಂತಂತೇಳಿ. ಅದರಲ್ಲಿ ವೋಟ್ ಮಾಡೋದಂದ್ರೆ ಇದರಲ್ಲಿ ಒಂದು ಒಂದು ಗೆರೆ ಹಾಕೋದು ಅಷ್ಟೇನೆ. ಭಾಳ ಹುಷಾರಾಗಿ ಅವ್ರ ಹೆಸರು ಪಕ್ಕದಲ್ಲಿ ಆ ಗೆರೆ ಹಾಕ್ತಕ್ಕಂಥ ಒಂದು ವ್ಯವಸ್ಥೆನ ನಾವೆಲ್ಲರೂ ಕೂಡ ಅಲ್ಲಿ ಸ್ಥಳೀಯ ಮತದಾರರು ಯಾರಿರ್ತಾರೆ ಅವ್ರಿಗೆಲ್ಲರೂ ಹೇಳಬೇಕು ಅಂತಂತೇಳಿ ಈ ಸಂದರ್ಭದಲ್ಲಿ ಹೇಳ್ತಾ, ನನಗೆ ಎರಡು ಮಾತುಗಳಾಡಲು ಅವಕಾಶ ಕೊಟ್ಟಂತ.
ಇದು ನಾವು ಆಲ್ರೆಡಿ ಬೇಸ್ ವರ್ಕ್ ಆಲ್ರೆಡಿ ಮಾಡಿದ್ದೀವಿ. ಈಗ ತಾವೆಲ್ಲ ನಮಗೆ ನಿಮ್ಮ ಸಹಾಯ, ನಿಮ್ಮ.
ಆನೇಕಲ್ ತಾಲೂಕಿನಲ್ಲಿ 23ನೇ ತಾರೀಕು ಪೂರ್ವಭಾವಿ ಸಭೆ ನೆರವೇರಿತು. ಈ ಪೂರ್ವಭಾವಿ ಸಭೆಗೆ ಎಲ್ಲ ನಮ್ಮ ತಾಲೂಕಿನ ಮುಖಂಡರು, ಕಾರ್ಯಕರ್ತರು, ಪದವೀಧರರು ಪ್ರತಿಯೊಬ್ಬರು ನಮ್ಮ ಶಾಸಕರಾದ ಶಿವಣ್ಣವರ ನೇತೃತ್ವದಲ್ಲಿ ಇವತ್ತೆಲ್ಲ ಮುಖಂಡರ ಮುಖಾಂತರ ಸಭೆ
ಅನೇಕ ಉದ್ಯೋಗ ಮೇಳಗಳನ್ನು ಮಾಡಿದ್ದಾರೆ.
ನಡೆಸಿದ್ರು. ಈ ಸಭೆ ಏನಂತಂದರೆ, ಏನು ರಾಮೋಜಿಗೌಡವರು ಪದವೀಧರರ ಕ್ಷೇತ್ರಕ್ಕೆ ಎಲೆಕ್ಷನ್ಗೆ ನಿಂತಿದ್ದಾರೆ.
ಎರಡು ಸಾರಿ ಎಲೆಕ್ಷನ್ ಕೂಡ ಅವರು ಪರಾಭವವಾಗಿದ್ದರಿಂದ ನಮ್ಮ ಒಂದು ಕ್ಷೇತ್ರದಲ್ಲಿ ಈ ರಾಜ್ಯಾದ್ಯಂತ ಓಡಾಡಿ ಅವರು ಸ್ಪರ್ಧೆ ಮಾಡಿದ್ದಾರೆ.
3ನೇ ತಾರೀಕು ಎಲೆಕ್ಷನ್ನು, ಅದರ ಬಗ್ಗೆ ವಿಚಾರಣೆಯನ್ನು ಮಾತನಾಡೋದಕ್ಕೆ ನಾವು ಸಭೆ ಸೇರಿದ್ವಿ.
ಮುಖ್ಯವಾಗಿ ಅವರು ಶಿಕ್ಷಣ ಕ್ಷೇತ್ರದ ಪ್ರಮುಖ ಇದ್ದಾರೆ.
ಈ ಸಭೆಯಲ್ಲಿ ಎಲ್ಲರಿಗೂ ತಿಳಿಸಿರೋದು ಇಷ್ಟೇನೆ, ಏನು ನಮ್ಮ ಆನೇಕಲ್ ತಾಲೂಕಿನಲ್ಲಿ ಹೆಚ್ಚಿನ ಸಂಖ್ಯೆ ಏನು 4000 ಚಿಲ್ಲರೆ ಓಟ್ ಇದೆಯೋ, ಆ ಓಟಲ್ಲಿ ಮುಕ್ಕಾಲು ಭಾಗ ಮೇಲೆ ಹೆಚ್ಚಿಗೆ ನಮ್ಮ ರಾಮೋಜಿಗೌಡ ಸರ್ಗೆ ನಮ್ಮ ಮತ ಬಂದವರು ಪದವೀಧರರು
ಅವರ ಚುನಾವಣೆಯಲ್ಲಿ ಸದಾ ಫೇಮಸ್ ಆಗಿದ್ದಾರೆ. ಕ್ರಮೇಣ ಅವ್ರ ಜೊತೆಗೇನೆ ಒಂದು ಮುಖ್ಯವಾಗಿ ನಿರುದ್ಯೋಗಗಳನ್ನು ಮಾಡುವಾಗ ಉದ್ಯೋಗ ಮೇಳಗಳನ್ನು ಮಾಡಿದ್ದಾರೆ. ಅನೇಕ ಕಡೆ ಹಲವಾರು ತುಂಬ ನಿರುದ್ಯೋಗಿಗಳಾಗಿದ್ದಾರೆ. ತಾವು ದಯವಿಟ್ಟು ಈ ಎಲೆಕ್ಷನ್ ದಿನ ಪದವೀಧರರು ಯಾರು ಲೀಸ್ಟಲ್ಲಿ ಯಾರು ತಾವೆಲ್ಲರೂ ಬಂದು ತಮ್ಮ ಮತದ ಚಲಾಯಿಸಬೇಕು.
ಬೇಕೆ ನಾನು ಕೇಳ್ಕೊತಾ ಇದ್ದೀನಿ, ಮತನ ಹಾಕಬೇಕು ಅಂತ ಅಂದ್ಬಿಟ್ಟು ಕೇಳ್ಕೊತಾ ಇದ್ದೀನಿ. ಏನಂದರೆ ಅವ್ರು ಕೊಡೋ ಪೆನ್ನಲ್ಲಿ ಒಂದು ಅಂತ ಅಂದ್ಬಿಟ್ಟು ರಾಮೋಜಿಗೌಡವ್ರ ಫೋಟೋ ಇರುತ್ತೆ, ಫೋಟೋ ಪಕ್ಕದಲ್ಲಿ ಬಾಕ್ಸ್ ಇರುತ್ತೆ.
ರಾಮೋಜಿಗೌಡರವರ ಎರಡು, ಅವರ ಮತದಲ್ಲಿ ಗೆರೆ ಎಳಿಬೇಕು ಒಂದು ಅಂತೇಳಿ ಇದನ್ನು ತಾವೆಲ್ಲರೂ ಮಾಡಬೇಕು ಅಂತ ಕೇಳ್ಕೊಳ್ತಾ ಇದ್ದೀನಿ.
ಬಾಕ್ಸಲ್ಲಿ ನಾವು ಯಾವುದೇ ಥರ ಚಿಹ್ನೆ ಇದಾಕ್ತೀರ, ರೈಟು ಮತ್ತು ಪ್ಲಸ್ಸು ಒಂದು ಅಂತ ಬರೀಬಾರ್ದು.
ನಮ್ಮ ತಾಲೂಕಿನಲ್ಲಿ ಸುಮಾರು ಒಂದು 5142 ಜನ ಪದವೀಧರರಿದ್ದಾರೆ.
ಏನಿದ್ರೆ ಅವ್ರು ಕೊಡೋ ಪೆನ್ನಲ್ಲಿ ಸೆಂಟ್ರಲ್ಲಿ ಬಾಕ್ಸಲ್ಲಿ ಖಾಲಿ ಬಾಕ್ಸಲ್ಲಿ ಒಂದು ಅಂತ ಗೆರೆ ಎಳೆಯುವ ಮುಖಾಂತರ ಅವ್ರಿಗೆ ಹೆಚ್ಚಿನ ಸಂಖ್ಯೆಯಲ್ಲಿ ಮತ ಕೊಡಬೇಕು ಅಂತ ಅಂದ್ಬಿಟ್ಟು, ಏನು ಹೋದ ಸಾರಿ ಪುಟ್ಟಣ್ಣ ಅವ್ರನ್ನ ಎಲ್ಲರೂ ಪದವೀಧರರು ಸೇರಿ ಯಾವ ಥರ ಗೆಲ್ಲಿಸ್ಕೊಟ್ರು ಅದೇ ಥರ ನಮ್ಮ ರಾಮೋಜಿಗೌಡ ಸರ್ನ ಈ ಸಾರಿ ಹೆಚ್ಚಿನ ಮತದಲ್ಲಿ ಗೆಲ್ಲಿಸ್ಕೊಡ್ಬೇಕು.
ಈ ಒಂದು ಚುನಾವಣೆಯಲ್ಲಿ ತಾವೆಲ್ಲರೂ ಮತಗಟ್ಟೆಗೆ ಬಂದು ಮತ ಚಲಾಯಿಸಬೇಕು. ಯಾಕೆಂದ್ರೆ ಎರಡು ಸರಿ ಪರಾಭವವಾಗಿದೆ, ಆದರೂ ತಮ್ಮ ಕ್ಷೇತ್ರವನ್ನು ಬಿಟ್ಕೊಡ್ತಾ ಇಲ್ಲ. ಆನೇಕಲ್ ರಾಮೋಜಿಗೌಡ ಅಂತಾನೆ ಫೇಮಸ್ ಆಗಿದ್ದಾರೆ. ತಾವೆಲ್ಲರೂ ಪದವೀಧರರು ಶಿಕ್ಷಕರಾಗಿದ್ದೀರಾ, ಶಿಕ್ಷಣ ಪಡೆದಿದ್ದೀರಾ, ತಮ್ಮ ಸೇವೆಗೆ ಅವರು ಸಿದ್ಧರಾಗಿದ್ದಾರೆ.
ಯಾಕಂದರೆ ಅವರು 2 ಸಾರಿ ಸೋತಿದ್ದಾರೆ, ಸೋತಿ ಅವರು ಜನಸೇವೆ ಮಾಡಿದ್ದಾರೆ.
ನಮ್ಮ ತಾಲೂಕಿನಲ್ಲಿ ಜನಪ್ರಿಯತೆ ಶಿವಣ್ಣನವರು ತಮ್ಮ ಕುಟುಂಬದೊಂದಿಗೆ ರಾಮಲಿಂಗಾರೆಡ್ಡಿ ಸಾಹೇಬರೊಂದಿಗೆ ಬಂದು ಅವರು ಯಾವಾಗಲೂ ಕೆಲಸ ಮಾಡ್ತಾ ಇದ್ದಾರೆ.
ಇದು 3ನೇ ಸಾರಿಗೆ ಅವ್ರನ್ನ 100% ಗೆಲ್ಲಿಸಿ ಅವ್ರಿಗೆ ಕ್ಷೇತ್ರದಲ್ಲಿ ಗೆಲುವು ತರಬೇಕು ಅಂತ ನಾವು ಪದವೀಧರರ ಹತ್ರ
ಕ್ಷೇತ್ರದ ಅಭಿವೃದ್ಧಿಗಾಗಿ ನಮ್ಮ ಅವರು ಮತಗಟ್ಟೆಗೆ ಬಂದು ಮತ ಚಲಾಯಿಸಬೇಕು ಅಂತ ಎಲ್ಲ ಪದವೀಧರರಲ್ಲಿ ಕಳಕಳಿಯ
ನಾನು ಮನವಿ ಮಾಡ್ಕೊತಾ ಇದ್ದೀನಿ. ಅದೇ ಥರ ನೀವು ಏನು 3ನೇ ತಾರೀಕು ಎಲೆಕ್ಷನ್ ಇದೆ, ಏನು ಕೆಲಸ ಇದ್ರೇನು ನಿಮ್ಮ ಒಂದು ಓಟಿಗೆ ಎಷ್ಟೋ ಬೆಲೆ ಇರುತ್ತೆ, ನೀವು ಓದಿರೋದಕ್ಕೂ ಒಂದು ಸಾರ್ಥಕ ಇರುತ್ತೆ. ಎಲ್ಲಿದ್ರೇನು ಬಂದು 3ನೇ ತಾರೀಕು ಮತ ನೀವು ಮತ ಕೊಡಬೇಕು ಅಂತ ಅಂದ್ಬಿಟ್ಟು ಈ ಸಂದರ್ಭದಲ್ಲಿ ನಾನು.
ಈಗ ಚುನಾವಣೆ ಬರ್ತಾ ಇದೆ. ಯಾವುದಪ್ಪ ಅಂದರೆ ಪದವೀಧರ ಕ್ಷೇತ್ರದ ಚುನಾವಣೆ. ನಮ್ಮ ಕಾಂಗ್ರೆಸ್ ಪಕ್ಷದಿಂದ ರಾಮೋಜಿಗೌಡರವರು, ಆನೇಕಲ್ ರಾಮೋಜಿಗೌಡ ಅಂತಲೇ ಫೇಮಸ್ ಆಗಿರೋಂಥವ್ರು, ಅವರು ಈ ಒಂದು ಚುನಾವಣೆಯಲ್ಲಿ ಸ್ಪರ್ಧೆ ಮಾಡ್ತಿದ್ದಾರೆ. ಯಾಕೆಂದರೆ ಅವರು 2 ಸಾರಿ ಸ್ಪರ್ಧೆ ಮಾಡಿ ಸೋತಿದ್ರೂ ಕೂಡ ನಮ್ಮ ಒಂದು ಕ್ಷೇತ್ರದಲ್ಲಿ ಸತತವಾಗಿ ಕೆಲಸ ಮಾಡಿದ್ದಾರೆ. ನಿರುದ್ಯೋಗ ತಾಂಡವಾಡಬೇಕು ಅಂದರೆ ಯುವಕರನ್ನ ಒಗ್ಗಟ್ಟು ಮಾಡಬೇಕು ಅಂತೇಳಿ ಅನೇಕ ಉದ್ಯೋಗ ಮೇಳಗಳನ್ನು ಮಾಡಿದ್ದಾರೆ. ಕೊರೋನಾ ಟೈಮಲ್ಲೂ ಅಷ್ಟೇ ಸಂಕಷ್ಟದಲ್ಲಿ ಎಲ್ರಿಗೂ ಕಿಟ್ಗಳನ್ನು ವಿತರಣೆ ಮಾಡಿದ್ದಾರೆ. ಮುಖ್ಯವಾಗಿ ನಮ್ಮ ತಾಲೂಕಿನ ಶಾಸಕರಾದಂಥ ಬಿ ಶಿವಣ್ಣನವರ ಜೊತೆ, ಮತ್ತು ಸಂಸದರಾದಂಥ DK ಸುರೇಶಣ್ಣವರ ಜೊತೆ, ಮತ್ತು ನಮ್ಮ ರಾಮಲಿಂಗಾರೆಡ್ಡಿ ಸಾಹೇಬರ ಜೊತೆ, ಮತ್ತು ಎಲ್ಲ ಕಾಂಗ್ರೆಸ್ ಮುಖಂಡರ ಜೊತೆ ಅವರ ಒಡನಾಟ ತುಂಬ ಚೆನ್ನಾಗಿದೆ. ಅವರು ಗೆದ್ದರೆ ನಿಮ್ಮ ಒಂದು ಸಮಸ್ಯೆಗಳಿಗೆ ಸ್ಪಂದಿಸ್ತಾರೆ. ಪದವೀಧರರು 5142 ಜನ ಈ ಒಂದು ಎಲೆಕ್ಷನ್ನಲ್ಲಿ ಇದ್ದಾರೆ. ತಾವೆಲ್ಲರೂ ಮತಗಟ್ಟೆಗೆ ಬಂದು ದಿನಾಂಕ 3ನೇ ತಾರೀಕು ಎಲೆಕ್ಷನ್ ನಡೀತಾ ಇದೆ. ತಮ್ಮ ಒಂದು ಕ್ರಮ ಸಂಖ್ಯೆ ರಾಮೋಜಿಗೌಡರ ಕ್ರಮ ಸಂಖ್ಯೆ 2, ಅವರ ಪಕ್ಕದಲ್ಲಿ ಒಂದು ವಿಕ್ಟರ್ ಅಂದರೆ 1 ಅಂತ ಬರೆದು ತಮ್ಮ ಮತ ಚಲಾವಣೆ ಮಾಡಬೇಕು. ಯಾಕೆಂದರೆ ಅವರು ಒಂದು ಗೆದ್ದರೆ ಶಿಕ್ಷಕರ ಕ್ಷೇತ್ರಕ್ಕೆ ಒಂದು ಅಮೂಲ್ಯವಾದ ಕೊಡುಗೆ ನೀಡ್ತಾರೆ. ಯಾಕೆಂದರೆ ಶಿಕ್ಷಕರ ಒಂದು ನೋವು ನಲಿವುಗಳು ಅವ್ರಿಗೆ ಗೊತ್ತಿದೆ. ಅವರು ಶಿಕ್ಷಣ ಕ್ಷೇತ್ರದಲ್ಲಿ ಅನೇಕ ರೀತಿಯಲ್ಲಿ ಕೆಲಸ ಮಾಡಿದ್ದಾರೆ. ತಾವೆಲ್ಲರೂ ಮತಗಟ್ಟೆಗೆ ಬಂದು ಮತ ಚಲಾಯಿಸಬೇಕು ಅಂತ ಈ ಮೂಲಕ ಕೇಳ್ಕೊಳ್ತಾ ಇದ್ದೀನಿ. ಈ ಸಾರಿ ಆದರೂ ರಾಮೋಜಿಗೌಡರವರನ್ನು MLC ಆಗಿ ಮಾಡಬೇಕು ಅಂತ ತಮ್ಮಲ್ಲಿ ಕಳಕಳಿಯ ಮನವಿ.
ಎಲ್ಲರಿಗೂ ನಮಸ್ಕಾರ. ಇಂದು ಒಂದು ಸಭೆಯನ್ನು ಆಯೋಜಿಸಿದರು ನಮ್ಮ ಜನಪ್ರಿಯ ಶಾಸಕರಾದಂತಹ ಬಿ ಶಿವಣ್ಣ ಅವರು. ಪದವೀಧರರ ಕ್ಷೇತ್ರಕ್ಕೆ ರಾಮೋಜಿಗೌಡರವರು ಸ್ಪರ್ಧೆ ಮಾಡಿದ್ದಾರೆ ಕಾಂಗ್ರೆಸ್ ಪಕ್ಷದಿಂದ. ಎಲ್ಲ ಪದವೀಧರರ ಕ್ಷೇತ್ರದ ಮತದಾರರಲ್ಲಿ ಮನವಿ ಮಾಡ್ಕೊಳ್ತೀನಿ. ರಾಮೋಜಿಗೌಡರು ತುಂಬಾ ಒಳ್ಳೆಯವರು, ನಿಮ್ಮ ಸೇವೆ ಮಾಡೋದಕ್ಕೆ ಸದಾ ಸಿದ್ಧರಿದ್ದಾರೆ ಅಂತ. ಈ ಹಿಂದೆ 2 ಬಾರಿ ಅವರು ಸೋತಿದ್ರು ಈ ಕ್ಷೇತ್ರನ ಬಿಟ್ಕೊಡದೆ ನಿಮ್ಮ ಸೇವೆ ಮಾಡೋದಕ್ಕೆ ಸದಾ ಸಿದ್ಧರಿದ್ದಾರೆ. ಇಂಥವ್ರನ್ನ ಮಿಸ್ ಮಾಡದೆ ಮತಗಟ್ಟೆಗೆ ಬಂದು ಅವರ ಕ್ರಮ ಸಂಖ್ಯೆ 2 ಎಲ್ಲರೂ ಮತ ಚಲಾಯಿಸಬೇಕು ಅಂತ ನಾನು ಪದವೀಧರರಲ್ಲಿ ಮನವಿ ಮಾಡ್ಕೊಳ್ತೀನಿ. ಈ ಬಾರಿ ಅವರನ್ನು ಅತಿ ಹೆಚ್ಚು ಮತಗಳಿಂದ ಗೆಲ್ಲಿಸ್ಬೇಕು ಅಂತ ನಿಮ್ಮಲ್ಲಿ ನಾನು ಮನವಿ ಮಾಡ್ಕೊಳ್ತೀನಿ.